100ಕ್ಕೆ 100% ನಮಗೆ ಒಂದು ತುತ್ತು ಅನ್ನ ಕೊಟ್ಟಿರೋದು ಯಾವುದು ಅಂದ್ರೆ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಬಿಟ್ಟು ನಾವು ಯಾವುದೇ ಇದು ಮಾಡಿಲ್ಲ. ಮೋದಿ ಯಾವುದೇ ತರ ಸುಳ್ಳು ಹೇಳಿಕೆ ಅಂದ್ಬಿಟ್ಟು ಮಾಡಿದ್ದಾರೆ. ಈಗ ಐದು ಸರಿ ಇವರು ಅಪ್ಪ ಮಕ್ಕ, ಅಪ್ಪ ಮಗ ಈಗ ಸೊಸೆ ಆಗಿದ್ದಾರೆ. ಅವರಲ್ಲಿ ಏನು ಯಾವುದೇ ರೀತಿಯ ಕೆಲಸ ಯಾವುದೇ ಬಂದ್ಬಿಟ್ಟು ಇವರು ಮಲ್ಲಿಕಾರ್ಜುನಪ್ಪ ಆದ್ರು, ಸಿದ್ದೇಶ್ ಆದ್ರು, ಈಗ ಅವರ ಹೆಂಡತಿ ನಿಂತಿದ್ದಾರೆ.
ಕಳಂಕ ಇಲ್ಲ.
ಅವ್ರಿಗೆ ಸ್ಪೀಚ್ ಇಲ್ಲ. ಅವ್ರಿಗೆ ಮಾತಾಡಕ್ ಬರೋ ಹಿಂದೊಬ್ರು ಮಾತಾಡ್ಸ್ಕೊಡ್ಬೇಕು, ಮುಂದೆ ಮಾತಾಡ್ತಾರೆ. ಆದ್ರೆ ನಮ್ಮ ಮೇಡಮ್ ಅವರು ಎಜುಕೇಟೆಡ್ ಇದಾರೆ, ಐದು ಭಾಷೆ ಬರ್ತಾವೆ, 100%. ಆಮೇಲೆ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಕೊಟ್ಟಿರೋದ್ರಿಂದ ನಾವು ಪ್ರತಿ ಮನೆ ಮನೆಗೆ ಹೋದ್ರು, ಯಾವುದೇ ತಾಯಂದ್ರ ಮನೆ ಬಂದ್ರು, ನೀವೊಂದು ಅನ್ನ ಕೊಟ್ಟರೆ ನಾವು ನಿಮ್ಮನ್ನು ಮರೆಯಲ್ಲ ಅಂತಾರೆ. 2000 ರೂಪಾಯಿ ಕೊಟ್ಟಿರೋದು ವರ್ಕೌಟ್ ಆಗಿದೆ. ಆಮೇಲೆ KEB bill workout ಆಗಿದೆ. ಇವರು ಕಾಂಗ್ರೆಸ್ ಪಕ್ಷ ಇದ್ರೆ ಬಡವರ ಪಕ್ಷ, ಶ್ರೀ ಬಿಜೆಪಿ ಏನಿದ್ರು ಶ್ರೀಮಂತರ ಪಕ್ಷ. ಈಗ ತಾಯಂದ್ರೆ ಹೇಳ್ತಾ ಇರೋದು, ನಾವಲ್ಲ. ನೀವು ಯಾವುದೇ ಕೇಳಿ. ಮೊನ್ನೆ ಒಂದು ಒಬ್ರು ಹೋದ್ರು, ಮಗ ಬೇರೆ ಹಾಕಿದಾನ, ಸೊಸೆ ಬೇರೆ ಇದಾರೆ. ಆದ್ರೆ ಸಿದ್ದರಾಮಯ್ಯ ಕೊಟ್ಟಿರೋ ಅನ್ನ, ಅವ್ರು ಕೊಡೋ 2000 ರೂಪಾಯಿನ ನನ್ನ ಜೀವನ ನಡೀತಿದೆ ಅಂತಾರೆ. ಎಲ್ಲ ಹೋದ್ರು ಯಾವುದೂ ಇಲ್ದಲ್ಲಿ ಧೈರ್ಯವಾಗಿ ಒಂದು ಹೆಣ್ಮಗಳು ಆರಾಮಾಗಿ ಜೀವನ ಮಾಡ್ಬೋದು ಕಾಂಗ್ರೆಸ್ ಪಕ್ಷ ಬಂದಾಗ ಅಂತ ಹೇಳ್ಕೊಂತಾರೆ. ನಾವು ಇಲ್ಲಿ 2000 ಓಟ್ ಮೇಲೆ ನಾವು ಲೀಡ್ ಕೊಡ್ತೀವಿ.
ತಮ್ಮ ಹೆಸರು ಸರ್?
ಲಕ್ಷ್ಮಣ್ DC ಅಂತ, ಕಾಂಗ್ರೆಸ್ ಪಕ್ಷ.